ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಸಿ ಯು ದೇರ್ ಸಿ ಯು ದೇರ್ ಅಲ್ಲಿ ಸಿಗೋಣ ಟಾಕ್ ಟು ಮೀ ಟಾಕ್ ಟು ಮೀ ನನ್ನ ಜೊತೆ ಮಾತಾಡಿ ಐ ಡೋಂಟ್ ಥಿಂಕ್ ಸೋ ಐ ಡೋಂಟ್ ಥಿಂಕ್ ಸೋ ನಾನು ಹಾಗೆ ಯೋಚಿಸುವುದಿಲ್ಲ ಡೋಂಟ್ ಬ್ಲಾಕ್ ದ ವೇ ಡೋಂಟ್ ಬ್ಲಾಕ್ ದ ವೇ ದಾರಿಯನ್ನು ತಡೆಯಬೇಡಿ ಪ್ಯಾಕ್ ದ ಲಗೇಜ್ ಪ್ಯಾಕ್ ದ ಲಗೇಜ್ ಸಾಮಾನುಗಳನ್ನು ಪ್ಯಾಕ್ ಮಾಡು ಡೋಂಟ್ ಸೇ ದಟ್ ಡೋಂಟ್ ಸೇ ದಟ್ ಹಾಗೆ ಹೇಳಬೇಡ ಸಿ ಮಸ್ಟ್ ರನ್ ಸಿ ಮಸ್ಟ್ ರನ್ ಅವಳು ಓಡಲೇಬೇಕು ಯು ಆರ್ ಸೇಮ್ಲೆಸ್ ಯು ಆರ್ ಸೇಮ್ಲೆಸ್ ನಿನಗೆ ನಾಚಿಕೆ ಇಲ್ಲ ಐ ಆಮ್ ನಾಟ್ ಟಯರ್ಡ್ ಐ ಆಮ್ ನಾಟ್ ಟಯರ್ಡ್ ನನಗೆ ಸುಸ್ತಾಗಿಲ್ಲ ವೈ ಆರ್ ಯು ಸೈಲೆಂಟ್ ವೈ ಆರ್ ಯು ಸೈಲೆಂಟ್ ನೀವೇಕೆ ಮೌನವಾಗಿದ್ದೀರಿ ಹೂ ವಿಲ್ ಕಮ್ ಹೂ ವಿಲ್ ಕಮ್ हू विल्कमारो हू विल्कम टुमारो ना बे हू विल् विथ यू हू विल् विथ यू निर्मा विल कम विथ मी हू विल्कम विथ मी विल कम या हू विल कम विल्कमु यारे हूज दिसर्ल हूज दिसर्लूर्यु विथ न्यू यार जो ಇದ್ದೀರಿ ಹೂ ಆರ್ ಯು ಟಾಕಿಂಗ್ ಅಬೌಟ್ ಹೂ ಆರ್ ಯು ಟಾಕಿಂಗ್ ಅಬೌಟ್ ನೀವು ಯಾರ ಬಗ್ಗೆ ಮಾತನಾಡುತ್ತಿದ್ದೀರಿ ಹೂ ಆರ್ ಯು ಟಾಕಿಂಗ್ ಟು ಹೂ ಆರ್ ಯು ಟಾಕಿಂಗ್ ಟು ನೀವು ಯಾರ ಜೊತೆ ಮಾತನಾಡುತ್ತಿದ್ದೀರಿ ಹೂ ಆರ್ ಯು ಹೂ ಆರ್ ಯು ನೀವು ಯಾರು ಯು ಆರ್ ಬ್ಯೂಟಿಫುಲ್ ಯು ಆರ್ ಬ್ಯೂಟಿಫುಲ್ ನೀವು ಸುಂದರವಾಗಿದ್ದೀರಿ ಯು ಆರ್ ಸೋ ಬ್ಯೂಟಿಫುಲ್ ಯು ಆರ್ ಸೋ ಬ್ಯೂಟಿಫುಲ್ ನೀವು ತುಂಬ ಸುಂದರವಾಗಿದ್ದೀರಿ ಯು ಆರ್ ಸೋ ಕ್ಯೂಟ್ ಯು ಆರ್ ಸೋ ಕ್ಯೂಟ್ ನೀವು ತುಂಬ ಮುದ್ದಾಗಿದ್ದೀರಿ ಯು ಆರ್ ಸೋ ಕ್ಯೂಟ್ ಬೇಬಿ ಯು ಆರ್ ಸೋ ಕ್ಯೂಟ್ ಬೇಬಿ ನೀನು ತುಂಬ ಮುದ್ದಾಗಿದ್ದೀಯ ಮಗು ಯು ಆರ್ ಸೋ ಕ್ಯೂಟ್ ಆ್ಯಂಡ್ ಬ್ಯೂಟಿಫುಲ್ ಯು ಆರ್ ಸೋ ಕ್ಯೂಟ್ ಆ್ಯಂಡ್ ಬ್ಯೂಟಿಫುಲ್ ನೀವು ತುಂಬ ಮುದ್ದಾಗಿದ್ದೀರಿ ಮತ್ತು ಸುಂದರವಾಗಿದ್ದೀರಿ Thank you for watching. Subscribe my channel.